ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಸಮಾಧಿಯಿಂದ ಬೆಂಗಳೂರಿನವರೆಗೆ ಕ್ರಾಂತಿಕಾರಿ ಪಾದಯಾತ್ರೆ, ಬೃಹತ್ ಮಟ್ಟದಲ್ಲಿ ಹೋರಾಟ ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ ಸ್ವಾತಂತ್ರ್ಯ ಉದ್ಯಾನವನದಲ್ಲಿ. ಒಳ ಮೀಸಲಾತಿಯ ಬಗ್ಗೆ ತಮ್ಮ ಅಭಿಪ್ರಾಯ ಹೇಳಿ ಸರ್.
ನೋಡಿ, ಒಳ ಮೀಸಲಾತಿ ಬಗ್ಗೆ ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಇದು ಮೂವತ್ತು ವರ್ಷಗಳ ಹೋರಾಟ. ಏನು ನಮ್ಮ ಎಸ್ ಸಿ ಸಮುದಾಯದಲ್ಲಿರ್ತಕ್ಕಂಥ ನೂರ ಒಂದು ಜಾತಿಗಳನ್ನು ಏನು ನಾಲ್ಕು ವರ್ಗಗಳಾಗಿ ವಿಂಗಡಣೆ ಮಾಡಬೇಕು, ಮತ್ತು ಒಂದೊಂದು ಸಮುದಾಯಗಳು ಏನು ಹಿಂದೆ ಉಳಿದಿದೆ, ಎಸ್ ಸಿನಲ್ಲಿ ಬರ್ತಕ್ಕಂಥ ನೂರ ಒಂದು ಸಮುದಾಯಗಳು ಕೂಡ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಮತ್ತು ಸೌಲಭ್ಯಗಳಿಂದ ವಂಚಿತ ಆಗಿರ್ತಕ್ಕಂಥ ಕೆಲವು ಸಮುದಾಯಗಳೇನಿದೆ ಅವರೆಲ್ಲರಿಗೂ ಕೂಡ ಸಾಮಾಜಿಕ ನ್ಯಾಯ ಸಿಗಬೇಕು ಮತ್ತು ಅವ್ರಿಗೆಲ್ಲರಿಗೂ ಕೂಡ ಅನುಕೂಲ ಆಗುವ ಅನ್ನೋ ದೃಷ್ಟಿಯಿಂದ ಇದು ಯಾವುದೋ ಒಂದು ಸಮುದಾಯಕ್ಕೆ ಮಾಡ್ತಕ್ಕಂಥ ಒಂದು ಮೀಸಲಾತಿ ಅಲ್ಲ, ಎಲ್ಲ ಸಮುದಾಯಗಳು ಕೂಡ ಹಂಚ್ಕೊಂಡು ತಿನ್ಬೇಕಂತ ಒಂದು ಕಾನ್ಸೆಪ್ಟ್ ಇದೆ. ಕೆಲವು ವರ್ಷಗಳಿಂದ ಈ ಒಂದು ಹೋರಾಟವನ್ನು ಒಂದು ಕಾವು ಏರ್ತಾ ಇದೆ. ಸೊ ಈಗಾಗಲೇ ಈ ಹೋರಾಟ ಹರಿಹರದಿಂದ ಬೆಂಗಳೂರು ಫ್ರೀಡಂ ಪಾರ್ಕ್ವರೆಗೂ ಪಾದಯಾತ್ರೆ ಮೂಲಕ ನಮ್ಮ ಭಾಸ್ಕರ್ ಪ್ರಸಾದ್ ಅಣ್ಣನವರ ನೇತೃತ್ವದಲ್ಲಿ ಎಲ್ಲ ಯುವಕರು ಮತ್ತು ಸಮುದಾಯದ ಮುಖಂಡರು ಇಲ್ಲಿ ಯಾವುದೂ ಪಕ್ಷ, ಜಾತಿ, ಯಾವುದೂ ಭೇದ ಭಾವ ಇಲ್ಲದೆ ಈ ಒಂದು ಹೋರಾಟ ಮುನ್ನಡೆಸ್ಕೊಂಡು ಇಲ್ಲಿವರೆಗೆ ಬಂದಿದ್ದಾರೆ. ಮಾರ್ಚ್ ಇಪ್ಪತ್ತೊಂದರಿಂದ ಈ ಫ್ರೀಡಂ ಪಾರ್ಕ್ನಲ್ಲಿ ಇವತ್ತಿಗೂ ಕೂಡ ನಾವು ಸತ್ಯಾಗ್ರಹ ಕೂತಿದ್ದೀವಿ. ಸರ್ಕಾರ ನಮ್ಮ ಮನವಿಗೆ ಸ್ಪಂದಿಸಬೇಕು. ಇವತ್ತೇನೋ ಮಾನ್ಯ ಮುಖ್ಯಮಂತ್ರಿಗಳಿಗೆ ಏನು ಒಳ ಮೀಸಲಾತಿ ಏಕಸದಸ್ಯ ಪೀಠ ಆಯೋಗ ಏನೋ ರಚನೆ ಆಗಿದೆ, ಶ್ರೀ ನಾಗಮೋಹನ್ ದಾಸ್ ನ್ಯಾಯಮೂರ್ತಿಗಳ ಒಂದು ನೇತೃತ್ವದಲ್ಲಿ ಅವರು ಇವತ್ತೇನೋ ವರದಿಯನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಕೊಟ್ಟಿದ್ದಾರಂತ ನಮ್ಮ ಗಮನಕ್ಕೆ ಬಂದಿದೆ. ಆ ವರದಿಯಲ್ಲಿ ಏನಿದೆ ಅನ್ನೋದು ಕೂಡ ನಮಗಿನ್ನೂ ಗೊತ್ತಿಲ್ಲ. ಅದನ್ನು ಕೂಡ ಸರ್ಕಾರ ಶೀಘ್ರದಲ್ಲೇ ಬಹಿರಂಗಪಡಿಸಬೇಕು. ಮತ್ತು ನಮ್ಮ ಒಳ ಮೀಸಲಾತಿಯ ಏನು ಹಕ್ಕುಗಳಿವೆ ಅವೆಲ್ಲವೂ ಕೂಡ ಸರ್ಕಾರ ಈಡೇರಿಸಬೇಕಾಗ್ತದೆ. ಇದು ಮೂವತ್ತು ವರ್ಷಗಳ ಹೋರಾಟ ಇದೆ. ಇದು ಪ್ರತಿಯೊಬ್ಬರ ಒಂದು ನೊಂದ ಜೀವಿಗಳ ಹೋರಾಟ ಆಗಿರ್ತಕ್ಕಂಥ ಒಂದು ಒಂದು ಈ ಮೂವ್ಮೆಂಟ್ ಇರೋದ್ರಿಂದ ಸರ್ಕಾರ ಶೀಘ್ರದಲ್ಲೇ ಇದಕ್ಕೊಂದು ವಿರಾಮ ಕೊಡಬೇಕು. ಯಾಕೆಂತಂದರೆ ಇವತ್ತು ಒಳ ಮೀಸಲಾತಿ ಸಿಗೋದ್ರಿಂದ ವಿದ್ಯಾರ್ಥಿಗಳಿಗೆ, ಉದ್ಯೋಗಿ ಉದ್ಯೋಗಿಗಳಿಗೆ ಹಾಗೂ ಸರ್ಕಾರದ ಸೌಲಭ್ಯಗಳು ಕೂಡ ಈ ಸಮುದಾಯದಲ್ಲಿ ಬರ್ತಕ್ಕಂಥವ್ರಿಗೆಲ್ಲ ಅನುಕೂಲ ಆಗ್ತದೆ. ಹಾಗಾಗಿ ಈ ಹಿಂದೆ ಸದಾಶಿವ ಆಯೋಗ ರಚನೆ ಆಗಿದೆ. ಈ ವಿಷಯದಲ್ಲಿ ಸದಾಶಿವ ಆಯೋಗ ರಚನೆ ಆಗಿರ್ತಕ್ಕಂಥದ್ದು ಮಾದಿಗ ಸಮುದಾಯಕ್ಕೆ ಆರು ಪರ್ಸೆಂಟ್ ಕೊಡಬೇಕು. ಅಂದರೆ ಮಾದಿಗ ಸಮುದಾಯ ಸಂಬಂಧಪಟ್ಟ ಜಾತಿಗಳು ಕೂಡ ಇದರಲ್ಲಿ ಇನ್ಕ್ಲೂಡಿಂಗ್ ಆಗುತ್ತೆ. ಹಾಗೆ ಹೊಲೆಯ ಸಂಬಂಧಪಟ್ಟಿರ್ತ ಹೊಲೆಯ ಹೊಲೆಯ ಜಾತಿಗೆ ಸಂಬಂಧಪಟ್ಟಿರ್ತಕ್ಕಂಥ ಜಾತಿಗಳಿಗೆ ಐದು ಪರ್ಸೆಂಟ್ ಕೊಡಬೇಕು. ಹಾಗೂ ಬೋವಿ ಬಂಜಾರ ಸಮುದಾಯಗಳಿಗೆ ಮೂರು ಪರ್ಸೆಂಟ್ ಕೊಡಬೇಕು. ಇನ್ನಿತರ ಅಲೆಮಾರಿ ಸಮುದಾಯಗಳಿಗೆ ಒಂದು ಪರ್ಸೆಂಟ್ ಕೊಡಬೇಕಂತೇಳಿ ಈ ಹಿಂದೆ ಸದಾಶಿವ ಆಯೋಗ ಕೂಡ ವರದಿಯನ್ನು ಸರ್ಕಾರಕ್ಕೆ ಒಂದು ಸಲ್ಲಿಸಿತ್ತು. ಸೊ ಆ ಒಂದು ಹಿನ್ನೆಲೆಯಲ್ಲಿ ಇವತ್ತು ಸದಾಶಿವ ಆಯೋಗ ವರದಿ ಹಾಗೆ ನೆನೆಗುದಿಗೆ ಬಿದ್ದಿದೆ. ಇದು ಸದಾನಂದ ಗೌಡರು ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಈ ವರದಿಯನ್ನು ಸರ್ಕಾರ ಸ್ವೀಕರಿಸಿದ್ದಾರೆ. ಅಲ್ಲಿಂದ ಇಲ್ಲಿವರೆಗೂ ಕೂಡ ಇನ್ನೂ ಕೂಡ ಈ ವರದಿ ಜಾರಿಗೆ ಮಾಡಲಿಕ್ಕೆ ಮೀನಮೇಷ ಆಗ್ತಕ್ಕಂಥದ್ದು ದುರಂತ. ಹಾಗಾಗಿ ಈಗಾದರೂ ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರ ಇದೆ. ಮಾನ್ಯ ಸಿದ್ದರಾಮಯ್ಯನವರು ಹೇಳ್ತಾರೆ, ಸಾಮಾಜಿಕ ನ್ಯಾಯಕ್ಕೆ ನಾನು ಬದ್ಧನಾಗಿದ್ದೀನಿ, ನಾನು ಸಾಮಾಜಿಕ ನ್ಯಾಯದ ಹೋರಾಟ ಹರಿಕಾರ ಇದ್ದೀನಿ ಅಂತೇನು ಅವರ ಭಾಷಣಗಳಲ್ಲಿ ನಾವು ನೋಡ್ತೀವಿ. ಅದನ್ನು ಸಾಬೀತುಪಡಿಸಲಿ. ಇವತ್ತು ಸರ್ಕಾರ ಯಾವುದಾದ್ರೂ ಆಗಲಿ, ಇದು ಯಾವುದೋ ಒಂದು ಪಕ್ಷದ ಪರವಾದ ಹೋರಾಟ ಅಲ್ಲ, ಇದು ಇದು ಇಡೀ ದಮನಿತ ಸಮುದಾಯಗಳ ಹೋರಾಟ ಇದೆ. ಇದು ಮೂವತ್ತು ವರ್ಷಗಳಿಂದ ನಡೆದಿದೆ. ಈಗಾಗಲೇ ಆಂಧ್ರ ಪ್ರದೇಶದಲ್ಲಿ ಮತ್ತು ತೆಲಂಗಾಣ ರಾಜ್ಯದಲ್ಲಿ, ಹರಿಯಾಣದಲ್ಲಿ ಈಗಾಗಲೇ ಇದನ್ನು ಈ ಒಳ ಮೀಸಲಾತಿಯನ್ನು ಜಾರಿಗೆ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಅವರು ಮಾಡಿರ್ತಕ್ಕಂಥ ಮಾದರಿನಲ್ಲೇ ಇವತ್ತು ಕರ್ನಾಟಕದಲ್ಲಿ ಕೂಡ ಜಾರಿಯಾಗಬೇಕೆಂಬುದು ನಮ್ಮೆಲ್ಲರದ ಬೇಡಿಕೆಯಾಗಿದೆ. ಅದಕ್ಕಾಗಿ ಸರ್ಕಾರ ಈ ಒಂದು ವಿಷಯದಲ್ಲಿ ಯಾವುದೇ ಒಂದು ಒತ್ತಡಕ್ಕೆ ಮಣಿಯದೆ ಇವತ್ತು ಸಾಮಾಜಿಕ ನ್ಯಾಯವಾಗಿ ನ್ಯಾಯಕ್ಕಾಗಿ ಹೋರಾಟ ಮಾಡ್ತಕ್ಕಂಥ ನಮ್ಮೆಲ್ಲ ಸ್ನೇಹಿತರಿಗೆ, ಸಹೋದರರಿಗೆ, ಅವ್ರಿಗೆಲ್ಲ ಒಳ್ಳೆಯದಾಗೋಕ್ಕೆ ಮತ್ತು ಆ ಸಮುದಾಯಗಳಿಗೆ ಒಂದು ಮೇಲ್ಮಟ್ಟ ಬರಲಿಕ್ಕೆ ಅನುಕೂಲ ಆಗೋ ಒಂದು ದೃಷ್ಟಿಯಿಂದ ಈ ಒಂದು ವರದಿಯನ್ನು ಶೀಘ್ರದಲ್ಲೇ ಜಾರಿಗೆ ಮಾಡಬೇಕೆಂದು ನಮ್ಮ ಹಕ್ಕೊತ್ತಾಯ ಇದೆ.
ಸರ್, ತಮ್ಮ ಹೆಸರು, ತಮ್ಮ ಪರಿಚಯ?
ನನ್ನ ಹೆಸರು ಅಯ್ಯಪ್ಪ ರಾಮತೀರ್ಥ.
ಏನಾಗಿದ್ದೀರಾ ಸರ್?
ನಾನು ಸೋಷಿಯಲ್ ಆ್ಯಕ್ಟಿವಿಸ್ಟ್.